ಬಸ್ ಬಿಡುವಂತೆ ಆಗ್ರಹಿಸಿ ಬೆಳಗಾವಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ. ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡುತ್ತಿರೋ ಶಾಲಾ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳ ದಿಢೀರ್ ಪ್ರತಿಭಟನೆಗೆ ಪೋಷಕರು ಸಾಥ್ ನೀಡಿದ್ದಾರೆ. ಬೆಳಗಾವಿ ತಾಲೂಕಿನ ಸುವರ್ಣಸೌಧ ಪಕ್ಕದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. 1 ಕಿಲೋಮೀಟರ್ವರೆಗೂ ಅಧಿಕ ಟ್ರಾಫಿಕ್ ಜಾಮ್, ವಾಹನ ಸವಾರರ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹಿರೇಬಾಗೇವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಆಂಬುಲೆನ್ಸ್ ಐತಿ, ಆಂಬುಲೆನ್ಸ್ ಹೋದ್ಮೇಲೆ ಬಂದ್ ಮಾಡೋರ.
ಆಂಬುಲೆನ್ಸ್ ಎಲ್ಲೇ ಐತಂತ.
ನಮ್ಗೆ ಕಂಟಿನ್ಯೂ ಬಸ್ ಬೇಕು. ನಮ್ ದಿನ ಓಡಾಡೋ ತ್ರಾಸ ಐತಿ ನಮ್ಗೆ. ಕಂಟಿನ್ಯೂ ಬಸ್ ಬೇಕು ನೋಡು. ಮಳೆಗಾಲ, ಬಿಸಿಲ ಮತ್ತು ಮಳೆ ದಿವಸ ನಡುವೆ ಹೋಗ್ತೀವಿ, ಬಸ್ ಬೇಕು ನಮ್ಗೆ. ನಮ್ಗೆ ಕಾಲೇಜಿಗೆ ಸ್ಕೂಲ್ ಟೈಮ್ ಐತಿ, ಬಸ್ ಬೇಕು ನಮ್ಗೆ. ಕೊಂಡಸ್ಕೋಪ್.
ಕೊಂಡಸ್ಕೋಪ್ ಬಸ್ ಬರಂಗಿಲ್ಲ.
ಬರ್ಬ ಟೈಮಿಂಗ್ ಸರಿ ಇಲ್ಲ, ಬರ್ಬ ಟೈಮಿಂಗ್ ಸರಿ ಇಲ್ಲ.
ಅದಕ್ಕೆ ಯಾಕೆ ಎಲ್ಲಿ ಹೋಗ್ತಾರೆ ಎಲ್ಲ ಬೆಳಗಾವ್?
ಹಾಂ, ಬೆಳಗಾವ್ ಹೋಗ್ತಾರೆ. ಇವ್ರೆಲ್ಲ ಮಂದಿ ಬೆಳಗಾವ್ ಹೋಗ್ತಾರಣ್ಣ. ನಮ್ಗೆ ಬಸ್ ಬೇಕ್ರಿ.
ಎಷ್ಟು ದಿವಸದಿಂದ ಪ್ರಾಬ್ಲಮ್ ಆಗತೈತಿ ನಿಮಗೆ?
ಈ ದಿನ ಹಂಗದ್ರಿ, ಒಂದ್ ತರ್ತೀವಿ, ಒಂದ್ ತರ್ಬೋದಿಲ್ರಿ. ಬಸ್ ತರ್ಬೋದು ನಟ್ಟಿಂಗ್ರಿ, ಒಂದ್ ಸಲ ತರ್ತೀವಿ, ಒಂದ್ ಸಲ ತರ್ಬೋದಿಲ್ರಿ. ನಮ್ ಬಸ್ ಬೇಕು, ಕಂಟಿನ್ಯೂ ಬಸ್ ಬೇಕ್ರಿ ನಿಮ್ಗೆ.
ಎಷ್ಟು ಕಿಲೋಮೀಟರ್ ನಡ್ಕೋತ ಹೋಗ್ಬೇಕು ಡೈಲಿ?
ಇಲ್ಲಿಂದ 1 ಕಿಲೋಮೀಟರ್ ಹೋಗ್ಬೇಕ್ರಿ. ಈ ದಿನ ಮಳೆ ಆತ್, ನಮ್ಗೆ ತ್ರಾಸ ಭಾಳ ಐತ್ರಿ. ದಿನ ನಮ್ಗೆ ಬಸ್ ಬೇಕು.